ಕೋಲಾರ ಜಿಲ್ಲೆಯ Malur ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಕೋಮಲ ನಾರಾಯಣ್ ಸ್ಪರ್ಧಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ವಿಜಯಲಕ್ಷ್ಮಿ ಕೃಷ್ಣಪ್ಪ ಸ್ಪರ್ಧಿಸಿದರು. ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ವಿಜಯಲಕ್ಷ್ಮಿ ಕೃಷ್ಣಪ್ಪ ಸೇರಿದ್ದಾರೆ. ಇಪ್ಪತ್ತೇಳು ಸದಸ್ಯರ ಬಲ ಹೊಂದಿರುವ Malur ಪುರಸಭೆಯಲ್ಲಿ ಶಾಸಕರಾದ ಕೆವೈ ನಂಜೇಗೌಡರು ಸೇರಿ ಒಟ್ಟು ಇಪ್ಪತ್ತೆಂಟು ಮತಗಳು ಇದ್ದವು. ಹತ್ತೊಂಬತ್ತು ಮತಗಳು ಪಡೆದು ಕಾಂಗ್ರೆಸ್ ಅಭ್ಯರ್ಥಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಬಿಜೆಪಿಗೆ ಏಳು ಮತಗಳು ಪಡೆದು ಸೋಲಾಗಿದೆ. ಕಾಂಗ್ರೆಸ್ನ ಹನ್ನೊಂದು ಸದಸ್ಯರು, ಜೆಡಿಎಸ್ನ ಒಂದು, ಮೂರು ಪಕ್ಷೇತರ, ಮೂರು ಬಿಜೆಪಿ ಶಾಸಕ ಕೆವೈ ನಂಜೇಗೌಡರ ಅಧ್ಯಕ್ಷೆ ಪರ ಮತ ಹಾಕಿದ್ದಾರೆ. ಒಬ್ಬ ಬಿಜೆಪಿ ಸದಸ್ಯ ಗೈರಾಗಿದ್ದು ಮತ್ತೊಬ್ಬ ಬಿಜೆಪಿ ಸದಸ್ಯರಿಂದ ಮತ ಚಲಾವಣೆ ಮಾಡದೆ ತಟಸ್ಥವಾಗಿತ್ತು. ಒಟ್ಟು ಇಪ್ಪತ್ತೇಳು ಸದಸ್ಯರಲ್ಲಿ ಹನ್ನೊಂದು ಕಾಂಗ್ರೆಸ್, ಒಂದು ಜೆಡಿಎಸ್, ಐದು ಪಕ್ಷೇತರ, ಹತ್ತು ಬಿಜೆಪಿ ಸದಸ್ಯರ ಬಲ ಹೊಂದಿತ್ತು ಎನ್ನಲಾಗಿದೆ.
ಹಾಕಿದ್ರು ಕೂಡ ಎಂ ಎಲ್ ಎ ಎಲೆಕ್ಷನ್ ನಿಂತ್ಕೊಂಡ್ರು ಕೂಡ ನಮ್ಮ ನಂಜೇಗೌಡರು ಸ್ಥಳೀಕರು ಬೇಕು ಅಂತ ಕೈಗೆ ಸಿಕ್ಕಿದ್ದಾರೆ, ಕಷ್ಟ ಸುಖಕ್ಕಾಗಿದ್ದಾರೆ ಅಂತ ಸಾಮಾನ್ಯ ಜನ ಬಡವರು ಗೆಲ್ಸಿದ್ದಾರೆ. ಸರ್ಕಾರ ಇದೆ. ಇವತ್ತು ಸರ್ಕಾರ ಇರೋದ್ರಿಂದ ನಮ್ಮ ತಾಲೂಕಿನ ಜನತೆ ನಂಬಿಕೆ ನಮ್ಮ ಮೇಲೆ ಏನಿಟ್ಟಿದ್ರು, ಕಾಂಗ್ರೆಸ್ ಪಕ್ಷದ ಮೇಲೆ ಏನಿಟ್ಟಿದ್ರು, ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ, ವಿಶೇಷ ಅಭಿವೃದ್ಧಿ ಮಾಡಿಸೋದಕ್ಕೆ ಗ್ರಾಮಾಂತರ ಪ್ರದೇಶ ಆಗಿರ್ಬೋದು, ವಿಶೇಷ Malur ಟೌನ್ನ ವಿಶೇಷ ಅಭಿವೃದ್ಧಿ ಮಾಡೋದು, ವಿಶೇಷವಾಗಿ ಸರ್ಕಾರ ಸಹಕಾರವನ್ನು ತಗಂತೀನಿ ಅಂತೇಳಿ ಇವು ಪುರಸಭೆಯನ್ನ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಸ್ಕೊಟ್ಟಿದ್ದಕ್ಕೆ ನನಗೂ ಕೂಡ ಒಂದು ಶಕ್ತಿ ಬಂದಿದೆ. ನಾನು ಇನ್ನೂ ಧೈರ್ಯವಾಗಿ ಪಕ್ಷವನ್ನ ಕಟ್ಟೋದಕ್ಕೆ ಇನ್ನೇನು ಒಂದು ವರ್ಷ ಎಲೆಕ್ಷನ್ ಇದೆ, ಪುರಸಭೆ ಎಲೆಕ್ಷನ್, ಮತ್ತೆ ಪುರಸಭೆಯನ್ನ ಕಾಂಗ್ರೆಸ್ ತೆಗೆ ತಗೊಳೋದು, ಒಂದು ವರ್ಷ ಒಳಗೆ Malur ಟೌನ್ ಅಭಿವೃದ್ಧಿ ಮಾಡೋದು, ಇವೆಲ್ಲ ಕೂಡ ಮಾಡ್ತೀನಿ ಅಂತೇಳಿ ಇವತ್ತು ನನ್ನ ತಾಲೂಕಿನ ಜನತೆಗೆ ವಿಶೇಷವಾಗಿ Malur ಟೌನಿನ ಜನತೆ ಧನ್ಯವಾದಗಳು ಕೂಡ ನಾನು ಹೇಳ್ಬೇಕಾಗ್ತದೆ. ನನ್ನ ಮೇಲೆ ಇಟ್ಟಿರುವಂತ ನಂಬಿಕೆ, ನನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನಾನು ಉಳಿಸ್ಕೊಂತೀನಿ. ಯಾವತ್ತೂ ಕೂಡ ನಾನು ಯಾವತ್ತಕ್ಕೂ ರಾಜಿ ಆಗೋದಿಲ್ಲ. ಯಾವತ್ತು ಕಾಂಗ್ರೆಸ್ ಪಕ್ಷ ಸಿದ್ಧಾಂತಕ್ಕೆ ಯಾರು ಬದ್ಧವಾಗಿರ್ತಾರೆ, ತಾಳ್ಮೆ ಇರ್ತದೆ, ಅಂತವ್ರಿಗೆ ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತದೆ ಅನ್ನೋದಕ್ಕೆ ನಾವು ಸುಮಾರು ಉದಾಹರಣೆಗಳು ನೋಡಿದ್ವಿ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಅವಕಾಶಗಳು ಕಾಂಗ್ರೆಸ್ ಪಕ್ಷ ಕೊಡ್ತದೆ. ನೀವೆಲ್ಲರೂ ಕೂಡ ಒಗ್ಗಟ್ಟನ್ನು ಏನು ಕಾಪಾಡ್ಕೊಂಡಿದ್ದೀವಿ ದಿವಸ, ಇದೇ ಒಗ್ಗಟ್ಟನ್ನ ಮುಂದುವರಿಸಬೇಕು ಅಂತೇಳಿ ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರ.
ಸರ್, ಉಪಾಧ್ಯಕ್ಷರು ಎಲೆಕ್ಟ್ ಆಗಿರೋದು ಬಿಜೆಪಿ ಪಕ್ಷದಿಂದ ಅಲ್ವಾ ಅವರು? ಸದ ಉಪಾಧ್ಯಕ್ಷರು ಎಲೆಕ್ಟ್ ಆಗಿರೋದು ಮೊದಲು ಬಿಜೆಪಿ ಪಕ್ಷದಿಂದ ಅಲ್ವಾ ಅವರು?
ಆ ಹಾ ಬಿಜೆಪಿ ಪಕ್ಷ ಬಿಜೆಪಿ ಅಭ್ಯರ್ಥಿ ಇದ್ದಾರೆ ಗೊತ್ತಾ ನಿಮ್ಗೆ?
ಹಾಂ ಹಾಂ ಹೌದು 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 ಅಭ್ಯರ್ಥಿ.
ಬಿಜೆಪಿ ಪಕ್ಷ ಆಗಿದ್ದಾರೆ, ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ದಾರೆ, ಅಭ್ಯರ್ಥಿ ಹಾಕೂಡ್ದಾಗಿತ್ತು ಅವರು.
ಹ್ಞೂ ಹ್ಞೂ
ಬಿಜೆಪಿ ಕ್ಯಾಂಡಿಡೇಟ್ ಇದಾರಲ್ಲ, ಅವ್ರೇನ್ ಬಿಜೆಪಿ ಇವತ್ತು ಬಂದಿಲ್ಲ ಅವರು. ಯಾರು ನಾವು ಮಾಡಿರೋ ಕ್ಯಾಂಡಿಡೇಟ್ ವಿಜಯಲಕ್ಷ್ಮಿ ಅವರು ಸುಮಾರು ವರ್ಷಗಳಾಗಿದೆ ನಮ್ಮ ಪಕ್ಷ ನಮ್ಮ ಪಕ್ಷಕ್ಕೆ ಬಂದು.
ಹ್ಞೂ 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 ಹ್ಞೂ
ನಾವು ಅದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಅಂತೇಳಿ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಿ ಅಭ್ಯರ್ಥಿಗಳ ಘೋಷಣೆ ಮಾಡಿದ್ವಿ. ಅವ್ರು ಬಿಜೆಪಿ ಅಭ್ಯರ್ಥಿ ಅಭ್ಯರ್ಥಿ ಸಪರೇಟ್ ಹಾಕೊಂಡಿದಾರಲ್ಲ, ಹಾಕದೇ ಇದ್ದಿದ್ರೆ ನೀನು ಬಿಜೆಪಿ ಅಂತ ಹೇಳು.
ಅಲ್ಲ ಸರ್, ಅಲ್ಲ ಸರ್, ಅವ್ರು ಎಲೆಕ್ಟ್ ಆಗಿದ್ದು ಯಾವ ಪಾರ್ಟಿಯಿಂದ?
ಮತ್ತೆ ಇಪ್ಪತ್ನಾಲ್ಕು ಕೋಟಿ ನಾಲ್ಕೂವರೆ ಕೋಟಿನಲ್ಲಿ Malur ಕೆರೆ ಅಭಿವೃದ್ಧಿಗೆ ವಾಕಿಂಗ್ ಪಾತ್ ಮಾಡೋದು ಈಗಾಗಲೇ ಕೆಲಸವನ್ನ ಪ್ರಾರಂಭ ಮಾಡಿರೋದು. ಮತ್ತೆ ಇಂದಿರಾ ಕ್ಯಾಂಟೀನ್ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಮೊದಲಿನ ಸರ್ಕಾರ.
ನಾವು ಇಂದಿರಾ ಕ್ಯಾಂಟೀನ್ ಮಾಡಬೇಕು ಅಂತ ಹೋದ್ರೆ ಸಿದ್ದರಾಮಣ್ಣವರು ಒಂದು ಕೊಟ್ಟಂತ ಅವಕಾಶವನ್ನ Malur ತಾಲೂಕಿಗೆ ವಂಚಿತರಾಗಿದ್ದೀವಿ. ಅದಕ್ಕೂ ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಗೋಲ್ಡ್ ನೀರನ್ನ ತಂದಿತ್ತು, ಮತ್ತೆ ವಿಶೇಷವಾಗಿ ಫ್ರೀ ಸೈಟ್ ಅನ್ನ ಕೊಡೋದು. ಸುಮಾರು ನಮ್ಮ ನಾಗರಾಜ್ ಸಾಹೇಬರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ Malur ಟೌನ್ ಅಲ್ಲಿ ಆ ಯಾರ್ಯಾರಿಗೆ ಸೈಟ್ಲೆಸ್ ಇದ್ದಾರೆ ಅವ್ರಿಗೆಲ್ಲ ನಾವು ಆಶಯ ಇದರಲ್ಲಿ ಸೈಟ್ ಫ್ರೀ ಸೈಟ್ ಕೊಡ್ತೀವಿ ಅಂತೇಳಿ ಸಾಹೇಬರು ಎಲ್ಲ ನಾಗರಾಜ್ ಸಾಹೇಬ್ರ ಅಪ್ಲಿಕೇಶನ್ ತಗೊಂಡಿದ್ರು. ತಕ್ಷಣ ಸರ್ಕಾರ ಮತ್ತೆ ಶಾಸಕರು ಚೇಂಜ್ ಬದಲಾವಣೆ ಆದಮೇಲೆ ಅದು ಹಂಗೆ ಪೆಂಡಿಂಗ್ ಇದ್ಕು ಇತ್ತು. ಮತ್ತೆ ಬಿಜೆಪಿ ಸರ್ಕಾರ, ಬಿಜೆಪಿ ಶಾಸಕರು ಮೂವತ್ತೈದು ಸಾವಿರ ರೂಪಾಯಿ ಒಬ್ಬೊಬ್ಬರ ಹತ್ರ ಕಟ್ಸ್ಕೊಂಡು ಖಾಸಗಿ ಜಾಗವನ್ನ ತೆಗೆದು ನಿಮ್ಗೆ ಲೇಔಟ್ ಅನ್ನ ಕೊಡ್ತೇನೆ, ಲೇಔಟ್ ಮಾಡಿ ಫ್ರೀ ಸೈಟ್ ಅನ್ನ ಕೊಡ್ತೀನಿ ಅಂತೇಳಿ ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಕರ್ ಕಟ್ಸ್ಕೊಂಡಿದ್ರು. ಆ ಮೂವತ್ತೈದು ಸಾವಿರ ಸುಮಾರು ಮೂವ ಮೂರುವರೆ ಕೋಟಿ ರೂಪಾಯಿ ಪುರಸಭೆ ಅಕೌಂಟಲ್ಲಿತ್ತು. ನಾನು ಶಾಸಕನ ಕಾಂಗ್ರೆಸ್ ಶಾಸಕನಾಗೋಕೆ ಮೊದಲು ಸುಮಾರು ಹದಿನೈದು ವರ್ಷ ಕಾಂಗ್ರೆಸ್ ಶಾಸಕರಿರಲಿಲ್ಲ, ಪುರಸಭೆ ಹದಿನೈದು ವರ್ಷದಿಂದ ಪುರಸಭೆ ಇರಲಿಲ್ಲ. ನಾನು ಶಾಸಕನಾಗಬೇಕು ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಬಂದಾಗ ಒಂದು ಮಾತನ್ನ ಕೊಟ್ಟಿದ್ದೆ ನಾನು, ಏನೇನು ನಮ್ಮ ತಾಲೂಕಿನ ಆಡಳಿತವನ್ನ ಮಾಡ್ತೀವಿ ಅಂತ ಹೇಳಿದ್ವು. ಅದರಲ್ಲಿ ವಿಶೇಷ Malur ಟೌನ್ ಸಂಬಂಧಪಟ್ಟಂಗೆ ಫ್ರೀ ಸೈಟ್ಗಳು ಕಾಂಗ್ರೆಸ್ನ ಶಾಸಕರಿದ್ದಾಗ ಏನು ಭರವಸೆ ಕೊಟ್ಟಿದ್ರು, ಬಿಜೆಪಿ ಶಾಸಕರು ಎರಡು ಅವಧಿಗಾದ್ರೂ ಕೂಡ ಅವ್ರು ಕೊಡಕ್ಕಾಗಿರ್ಲ್ವೋ, ಅದನ್ನ ನಾನು ಕೊಡ್ತೇನೆ. ಏನು ಮೂವತ್ತೈದು ಸಾವಿರ ರೂಪಾಯಿ ನಿಮ್ಮ ಹತ್ರ ದುಡ್ಡು ಕಟ್ಸ್ಕೊಂಡಿದ್ದಾರೆ, ಅದು ಸುಮಾರು ವರ್ಷದಿಂದ ಬ್ಯಾಂಕಲ್ಲಿದೆ, ಅಕೌಂಟಲ್ಲಿದೆ. ಆ ಬಡ್ಡಿ ಸೇರಿಸಿ, ಬ್ಯಾಂಕ್ ಬಡ್ಡಿ ಸೇರಿಸಿ ನಿಮ್ಮ ದುಡ್ಡನ್ನು ವಾಪಸ್ ಕೊಟ್ಟು ಫ್ರೀ ಸೈಟ್ಗಳನ್ನ ಕೊಡ್ತೇನೆ ಅಂತೇಳಿ ನಾನು ಘೋಷಣೆ ಮಾಡಿದ್ದೆ. ನಾನು ಶಾಸಕನಾದ ಮೇಲೆ ಮೈತ್ರಿ ಸರ್ಕಾರ ಒಂದು ಕಾಲು ವರ್ಷದಲ್ಲಿ ಸುಮಾರು ನಲವತ್ತೈದು ಎಕರೆ ಜಾಗವನ್ನ ಫ್ರೀ ಸೈಟ್ ಕೊಡೋದಕ್ಕೆ ಸರ್ಕಾರದಲ್ಲಿ ಮಂಜೂರು ಮಾಡಿಸ್ಕೊಂಡು ಲೇಔಟ್ ಮಾರ್ಕನ್ನ ಪ್ರಾರಂಭ ಮಾಡಿದ್ವಿ. ಸರ್ಕಾರ ಬದಲಾವಣೆ ಆಯಿತು, ಮತ್ತೆ ಅವ್ರಿಗೆ ಫ್ರೀ ಸೈಟ್ ಕೊಡೋಂಥ ಅವಕಾಶ ನನಗೆ ಮಾಡಿಕೊಡ್ಲಿಲ್ಲ, ಸರ್ಕಾರ ಸಹಕಾರ ಕೊಡಲಿಲ್ಲ. ಆದರೆ ಜಾಗ ಮಂಜೂರು ಮಾಡಿಸಿ ಹಂಗೆ ಇತ್ತು. ಈಗ ಅದನ್ನ ನಾವು ಲೇಔಟ್ ಮಾರ್ಕಿಂಗ್ ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ನಾವು ಫ್ರೀ ಸೈಟ್ ಕೊಡೋದ್ ಜೊತೆಗೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳು ಮಾತಾಡಿದ್ದೇನೆ, ಜಮೀರ್ ಅಹಮದ್ ಅವರು ವಸತಿ ಮಂತ್ರಿಗಳು ಮಾತಾಡಿದ್ದೇನೆ. ಫ್ರೀ ಸೈಟ್ ಜೊತೆಗೆ ಏನು ಸಾವಿರದ ಇನ್ನೂರು ಜನ ಅಪ್ಲಿಕೇಶನ್ ಹಾಕೊಂಡಿದ್ರು ಅವ್ರಿಗೆ ಮನೆ ಮಂಜೂರಾತಿ ಕೂಡ ಸಿ ಎಂ ಕಾರ್ಯಕ್ರಮವನ್ನು ಮಾಡೋದ್ರಲ್ಲಿ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೇವೆ. ಆ ಜೊತೆಗೆ ಅವ್ರ ದುಡ್ಡು ಮೂವತ್ತೈದು ಸಾವಿರ ರೂಪಾಯಿ ಏನು ಕೊಟ್ಟು ಕಟ್ಟಿದ್ರು ಅದನ್ನ ವಾಪಸ್ ಕೊಡ್ತೀವಿ ಬಡ್ಡಿ ಸಮೇತ ಅಂತ ಹೇಳಿದ್ದೇನೆ. ಎಲ್ಲರ ಅಕೌಂಟಿಗೂ ಸುಮಾರು ಮೂರುವರೆ ಕೋಟಿ ಮೂವತ್ತೈದು ಸಾವಿರ ಬಡ್ಡಿ ಸೇರಿ ನೇರವಾಗಿ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ವಿ ನಮ್ಮ ಪುರಸಭೆಯಿಂದ ಕೂಡ. ಇವತ್ತು ಪ್ರೇ ಫ್ಲೇವರ್ ಆಗಿದೆ ನಮ್ಮ ಸರ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ MulbaGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.